ಕೇರಳೀಯ ತಂತ್ರ ಪ್ರಯೋಗ ತಜ್ಞರು, ಮಾಂದಿ ದೋಷ ಪರಿಹಾರ ಪಂಡಿತರೂ ಆದ ಶ್ರೀ ಶ್ರೀರಾಮ್ ಭಟ್ ಗುರುಜಿ ಅವರ ವಿಶಿಷ್ಟ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ ಮಾಂದಿ ಶಾಂತಿ ಹೋಮ. ಮಾಂದಿ ದೋಷ ಗ್ರಹ ದೋಷಗಳಲ್ಲೇ ಅತ್ಯಂತ ಕ್ರೂರ ದೋಷ. ಮಾಂದಿಯಿಂದ ಉಂಟಾಗುವ ಸಮಸ್ಯೆಗಳೇನು ಗೊತ್ತಾ? ನಿಮ್ಮ ಕುಟುಂಬದಲ್ಲಿ ಕಾಡುತ್ತಿದೆಯ ಪ್ರೇತಬಾಧೆ? ಪಿತೃಶಾಪ, ಪಿತೃಕೋಪಗಳಿಂದ ಬದುಕು ಶಾಪಗ್ರಸ್ತವಾಗಿದೆಯಾ? ಮನೆಗಳಲ್ಲಿ ಪದೇ ಪದೇ ದುರ್ಘಟನೆಗಳು ಸಂಭವಿಸುತ್ತಿವೆಯಾ? ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುತ್ತಿಲ್ಲವಾ? ವ್ಯಾಪಾರ ಉದ್ಯೋಗಗಳಲ್ಲಿ ನಷ್ಟ ಅನುಭವಿಸುತ್ತಿದ್ದೀರಾ? ಮನೆಯಲ್ಲಿ ಸೀಮಂತ ಸಂತಾನ ಫಲಗಳನ್ನು ಕಂಡಿಲ್ಲವಾ? ಹಾಗಿದ್ದರೆ ಇದು ಅದೇ ಮಾಂದಿ. ಇಷ್ಟೆಲ್ಲ ಸಮಸ್ಯೆಗಳಿಂದ ಹೊರಬರಬೇಕಿದ್ದರೆ ತಪ್ಪದೇ ಮಾಡಿಸಬೇಕು ಮಾಂದಿ ಶಾಂತಿ. ಶ್ರೀರಂಗಪಟ್ಟಣದಲ್ಲಿ ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಅಮಾವಾಸ್ಯೆಯಂದು ಕ್ರಮಬದ್ಧವಾಗಿ ನೆರವೇರುತ್ತದೆ ಪ್ರೇತೋದ್ಧಾರ, ಮಾಂದಿ ಶಾಂತಿ ಹೋಮ ಪರಿಹಾರಗಳು. ನಿಮ್ಮ ಹೆಸರಿನಲ್ಲಿ ಪ್ರತ್ಯೇಕವಾಗಿ ಈ ಶಾಂತಿಯನ್ನು ಮಾಡಿಕೊಡಲಾಗುತ್ತದೆ. ತಪ್ಪದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಕೆಲವೇ ಮಂದಿಗೆ ಮಾತ್ರವೇ ಈ ಅವಕಾಶ. ಶೀಘ್ರದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಈ ಕೂಡಲೇ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಎರಡು ಐದು ಐದು ನಾಲ್ಕು ನಾಲ್ಕಕ್ಕೆ ಕರೆ ಮಾಡಿ.